ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಿಂದಿನ ವಿಡಿಯೋದಲ್ಲಿ ಜನನ ಮತ್ತು ಮರಣಗಳ ದೋಷಗಳನ್ನು ತಿಳಿಸಿದ್ದೆ. ಈ ವಿಡಿಯೋದಲ್ಲಿ ಕುಜದೋಷದ ಬಗ್ಗೆ ಕೆಲವು ಮಾತುಗಳನ್ನು ಹೇಳ್ತೇನೆ. ಭಾಳಷ್ಟು ಜನ ಕುಜದೋಷ ಅಂದ್ಕೂಡಲೇ ಭಯಭೀತರಾಗ್ತಾರೆ. ಕಾರಣ ಇಷ್ಟೇ, ಮದುವೆಗೆ ಹೆಣ್ಣಿಗೇನಾದರೂ ಕುಜದೋಷ ಇತ್ತು ಅಂತಂದರೆ ಗಂಡು ಸಿಗೋದು ಕಷ್ಟ, ಹೇಗೆ ಮಾಡೋದು ಅಂಥೇಳಿ ಭಾಳಷ್ಟು ಜನ ಕುಜದೋಷವನ್ನು ತಪ್ಪು ತಪ್ಪಾಗಿ ಲೆಕ್ಕ ಹಾಕ್ತಾರೆ. ಆದರೆ ಸರಿಯಾದ ಕ್ರಮವನ್ನು ಈ ದಿನ ನಿಮಗೆ ತಿಳಿಸ್ಬೇಕು ಅಂತೇಳಿ ಯೋಚನೆ ಮಾಡಿದ್ದೀನಿ. ಕುಜದೋಷ ಬರೋದು ಹೇಗಪ್ಪ ಅಂತಂದರೆ, ಒಂದು ಲಗ್ನದಿಂದ, ಚಂದ್ರನಿಂದ, ಮತ್ತು ಶುಕ್ರನಿಂದ. 1 2 4 5 7 8 12. 1 2 4 5 7 8 12 ಈ ಮನೆಗಳಲ್ಲಿ ಕುಜ ಇದ್ದರೆ ಅದು ದೋಷ ಅಂತ ಹೇಳಿ ಕರೀತಾರೆ. ಈ ಮನೆಗಳಲ್ಲಿ ದೋಷ ಇದ್ದರೆ ದೋಷ ಅಂತ ಹೇಳಿ ಕರೀತಾರೆ. ಆದರೆ ಇದರಲ್ಲಿ ಎರಡು ಭಾಗವಾಗಿ ವಿಂಗಡಣೆ ಆಗುತ್ತೆ. ಒಂದು, ಗಂಡಸರಿಗಾದರೆ 2 7 8, 2 7 8ನೇ ಮನೆಗಳಲ್ಲಿ, ಹೆಂಗಸರಿಗಾದರೆ 4 8 12, 4 8 12 ಈ ಮನೆಗಳಲ್ಲಿ ಕುಜನಿದ್ದಾಗ, ಕುಜ ಇದ್ದಾಗ ಕುಜ ದೋಷ ಅಂಥೇಳಿ ನಾವು ಪರಿಗಣನೆ ಮಾಡಬೇಕು. ಎಲ್ಲರಿಗೂ ಕೂಡ ಈ ಇಷ್ಟು ಮನೆಗಳನ್ನು ನೋಡಬಾರದು. ಗಂಡಸರಿಗೆ 2, 7, 8, ಹೆಂಗಸರಿಗಾದರೆ 4, 8, 12. ಈ ಮನೆಗಳನ್ನು ಕುಜದೋಷಕ್ಕೆ ಹೆಚ್ಚಾಗಿ ಪರಿಗಣಿಸಬೇಕು. ಇಲ್ಲಿ 12 ರಾಶಿಗಳಿವೆ, ನಿಮಗೆ ಎಲ್ಲ ಗೊತ್ತು. ಮೇಷದಿಂದ ಮೀನ ತನಕ 12 ರಾಶಿಗಳು. ಹೀಗಿದ್ದಾಗ ಕುಜ ಎಲ್ಲಿ ಇದ್ದರೆ ದೋಷ ಇಲ್ಲ ಅಂಥೇಳಿ ಅನ್ನೋದಾದರೆ ನೋಡಿ, ಮೇಷ ಒಂದು ಸ್ವಂತ ಮನೆ, ಈ ಒಂದನೇ ಮನೆ. ಲಗ್ನ ಯಾವುದಿರುತ್ತೋ ಅಲ್ಲಿಂದ ಒಂದನೇ ಮನೆಯನ್ನು ಅನಿಸ್ಕೊಳ್ಳುತ್ತೆ. ಈಗ ಸದ್ಯಕ್ಕೆ ಮೇಷವನ್ನು ಲಗ್ನ ಅಂಥೇಳಿ ನಾವು ಪರಿಗಣಿಸೋಣ. ಒಂದನೇ ಮನೆ, ಎರಡನೇ ಮನೆ, ಎರಡನೇ ಮನೆ ಆದಮೇಲೆ ನಾಲ್ಕನೇ ಮನೆ, ನಂತರ ಐದನೇ ಮನೆ, ಹಾಗೆ ಏಳನೇ ಮನೆ, ಎಂಟನೇ ಮನೆ, 12ನೇ ಮನೆ. ಈ ಮನೆಗಳಲ್ಲಿ ಕುಜನಿದ್ದಾಗ ದೋಷ ಅಂಥೇಳಿ ಕರೀತಾರೆ. ಈ ದೋಷಗಳನ್ನು ನೋಡಬೇಕಾದ್ರೆ ಕುಜ ಯಾವ ಮನೆಯಲ್ಲಿದ್ದಾನೆ, ಯಾವ ಯಾವ ಜಾಗದಲ್ಲಿದ್ದಾನೆ ಅಂಥೇಳಿ. ಕುಜ ಏನಾದರೂ ಸ್ವಂತ ಮನೆ, ಮಿತ್ರ ಮನೆ, ಉಚ್ಚದ ಮನೆ, ನೀಚದ ಮನೆ, ಮತ್ತು ಮೂಲ ತ್ರಿಕೋಣ ಈ ಮನೆಗಳಲ್ಲಿದ್ದಾಗ ಕುಜ ದೋಷಕಾರಿ ಅಲ್ಲ. ಇಲ್ಲಿ ನೋಡೋಣ ಹಾಗಾದರೆ ಉಚ್ಚ ಮತ್ತು ನೀಚ ಕ್ಷೇತ್ರಗಳನ್ನು. ಮೇಷ ಮತ್ತು ವೃಶ್ಚಿಕ ಸ್ವಂತ ಮನೆಗಳಾಗುತ್ತವೆ, ಕಟಕ ನೀಚ ಮನೆಯಾಗುತ್ತೆ, ಸಿಂಹ ಮಿತ್ರ ಮನೆಯಾಗುತ್ತೆ, ಹಾಗೆ ಉಚ್ಚದ ಮನೆ ಮಕರ ಆಗುತ್ತೆ, ನೀಚದ ಮನೆ ಕಟಕ ಆಗುತ್ತೆ. ಮಿತ್ರರ ಮನೆ ಅಂತಂದರೆ ಚಂದ್ರ ಮತ್ತು ಸೂರ್ಯ ಹಾಗೂ ಧನುಸ್ಸು ಮತ್ತು ಮೀನ, ಈ ಮನೆಗಳು ಮಿತ್ರ ಮನೆಗಳಾಗ್ತವೆ. ಇಲ್ಲಿದ್ದಾಗಲೂ ಕೂಡ ಕುಜ ದೋಷ ಇರೋದಿಲ್ಲ. ಇನ್ನು ಮುಂದೆ ನೋಡೋದಾದರೆ ಚಂದ್ರ ಕುಜ ಶುಭ ಗ್ರಹಗಳ ಸಂಬಂಧ ಮತ್ತು ದೃಷ್ಟಿಯಲ್ಲಿ ಇದ್ದಾಗ ಕುಜದೋಷ ಇಲ್ಲ. ಶುಭಗ್ರಹಗಳು ಯಾರ್ಯಾರು? ಶುಭಗ್ರಹಗಳು ಅಂದರೆ ಚಂದ್ರ, ಬುಧ ಮತ್ತು ಗುರು. ಈ ಗ್ರಹಗಳ ಸಂಬಂಧದಲ್ಲಿ ಅಂದರೆ ಜೊತೆ ಕಂಬಸ್ಟಾಗಿ ಜೊತೆಯಲ್ಲಿದ್ದಾಗ ಅಥವಾ ಅವುಗಳ ದೃಷ್ಟಿಯಲ್ಲಿದ್ದಾಗ ಕುಜದೋಷ ಬರೋದಿಲ್ಲ, ಅದು ಕುಜದೋಷ ಹೊರಟು ಹೋಗುತ್ತೆ ಅಂತೇಳಿ ನೀವು ಭಾವಿಸಬೇಕು. ಹಾಗೆ ಅದರ ಮುಂದೆ ನಾವು ಇನ್ನು ಯಾವ್ಯಾವ ರೀತಿ ನೋಡ್ಬೋದು ಅಂತಂದರೆ, ಈ ಕುಜ ಮಿಥುನ ಮತ್ತು ಕನ್ಯಾ ಲಗ್ನದಲ್ಲಿದ್ದಾಗ, ಮಿಥುನ ಮತ್ತು ಕನ್ಯಾ ಲಗ್ನದಲ್ಲಿದ್ದಾಗ ಕುಜ ಎರಡನೇ ಮನೆಯಲ್ಲಿದ್ದರೂ ಕೂಡ ಅದು ಲಗ್ನದಿಂದಾಗಲಿ ಶುಕ್ರನಿಂದಾಗಲಿ ಚಂದ್ರನಿಂದಾಗಲಿ ಅದು ಎರಡನೇ ಮನೆಯಾದಾಗ ಆ ಎರಡನೇ ಮನೆಯಲ್ಲಿ ಕುಜ ದೋಷ ಬರೋದಿಲ್ಲ. ಹಾಗೆ ಮೇಷ ಮತ್ತು ವೃಶ್ಚಿಕ ಲಗ್ನದವರಿಗೆ ನಾಲ್ಕನೇ ಮನೆಯಲ್ಲಿದ್ದರೂ ಕೂಡ ಕುಜ ದೋಷ ಆಗೋದಿಲ್ಲ. ನಂತರ ಧನುಸ್ಸು ಮತ್ತು ಮೀನ ಲಗ್ನದವರಿಗೆ ಎಂಟನೇ ಮನೆಯಲ್ಲಿದ್ದರೂ ಕೂಡ ಕುಜ ದೋಷ ಬರೋದಿಲ್ಲ. ಹಾಗೆ ವೃಷಭ ಮತ್ತು ತುಲಾ ಲಗ್ನದವರಿಗೆ 12ನೇ ಮನೆಯಲ್ಲಿದ್ದರೂ ಕೂಡ ಕುಜ ದೋಷ ಬರೋದಿಲ್ಲ. ಇದನ್ನೆಲ್ಲ ಪರಿಗಣಿಸಿ ನಂತರ ನೀವು ನಿರ್ಧಾರ ಮಾಡಬೇಕು. ಹಾಗೂ ಕುಂಭ ಮತ್ತು ಸಿಂಹ ರಾಶಿಗಳಲ್ಲಿ ಯಾರು ಜನಿಸಿರ್ತಾರೋ ಅವ್ರಿಗೂ ಕೂಡ ಕುಜ ದೋಷ ಬರೋದಿಲ್ಲ. ಇನ್ನು ಗುರು ಆಗಲಿ ಶುಕ್ರನಾಗಲಿ, ಗುರು ಅಥವಾ ಶುಕ್ರ ಲಗ್ನದಲ್ಲಿದ್ದಾಗ ಕುಜದೋಷ ಇಲ್ಲ. ಕುಜ ಯಾವುದೇ ಮನೆಯಲ್ಲಿ ಕೂತಿರಲಿ, ಆ ಜಾತಕದ ಲಗ್ನ ಯಾವುದು ಅಂತ ನೋಡಿ, ಆ ಲಗ್ನದಲ್ಲಿ ಶುಕ್ರನಾಗಲಿ ಅಥವಾ ಗುರುವಾಗಲಿ ಕೂತಿದ್ರೆ ಕುಜದೋಷ ಹೊರಟು ಹೋಗುತ್ತೆ, ಅವ್ರಿಗೆ ಕುಜದೋಷ ಅಂಟೋದಿಲ್ಲ. ಇನ್ನೂ ಒಂದು ಪಾಯಿಂಟ್ ಅಂತಂದರೆ, ಇನ್ನೂ ಒಂದು ಅತಿ ಮುಖ್ಯವಾದ ವಿಚಾರ ಅಂತಂದರೆ, ಶನಿಗ್ರಹ 1 4 7 1 4 7 8 12 12ರಲ್ಲಿದ್ದರೆ ಆಗಲೂ ಕುಜದೋಷ ಇಲ್ಲ, ಆಗಲೂ ಕೂಡ ಕುಜದೋಷ ಇಲ್ಲ. ಈ ಇಷ್ಟು ಪಾಯಿಂಟ್ಗಳನ್ನು ನೋಡಿಕೊಂಡು ಆ ನಂತರನೇ ಕುಜದೋಷ ಹೇಳಬೇಕು. ಸಾಮಾನ್ಯವಾಗಿ ಎಲ್ಲರೂ ನೀವು ಗಮನಿಸೋದು 1 2 4 5 7 8 12ನೇ ಮನೆಯಲ್ಲಿದ್ದರೆ ಕುಜದೋಷ ಅಂತ ಹೇಳಿ ಆ ಜಾತಕಗಳನ್ನು ತಿರಸ್ಕರಿಸ್ಬಿಡ್ತಾರೆ. ದಯಮಾಡಿ ಆ ರೀತಿಯ ಪದ್ಧತಿಗೆ ಹೋಗಬೇಡಿ. ಈ ಇಷ್ಟು ಪಾಯಿಂಟ್ಗಳನ್ನು ನೀವು ಚೆನ್ನಾಗಿ ನೆನಪಿಟ್ಕೊಳ್ಬೇಕಾಗುತ್ತೆ. ಹೀಗಿಟ್ಕೊಂಡಾಗ ಮಾತ್ರನೇ ಆ ಕುಜದೋಷ ಇದೆಯೋ ಇಲ್ವೋ ಅಂಥೇಳಿ ನೋಡ್ಬೋದು. ಮತ್ತು ಒಂದು ಪಾಯಿಂಟ್ ಅಂತಂದರೆ, ಕುಜ ಎರಡು ಭಾವಗಳ ಸಂಧಿಯಲ್ಲಿದ್ದಾಗ ಕುಜದೋಷವಿಲ್ಲ. ಈ ಪಾಯಿಂಟನ್ನು ಕೂಡ ಗಮನ ಹರಿಸಬೇಕು. ಸಂಧಿ ಅಂತಂದರೆ ಮೇಷ ಮತ್ತು ವೃಷಭ ಈ ಭಾವಗಳ ಸಂಧಿ. ಒಂದನೇ ಮನೆ ಎರಡನೇ ಮನೆಯ ಮಧ್ಯದಲ್ಲಿ ಸಂಧಿಯಲ್ಲಿದ್ದಾಗ ಆಗಲೂ ಕೂಡ ಕುಜದೋಷ ಉಂಟಾಗೋದಿಲ್ಲ. ಅವನು ಉಚ್ಚನಾಗಿದ್ದರೂ ಉಂಟಾಗಲ್ಲ, ನೀಚನಾಗಿದ್ದರೂ ಉಂಟಾಗೋದಿಲ್ಲ. ಇನ್ನು ಕೊನೆಯದಾಗಿ ಮತ್ತೂ ಒಂದು ಗಮನದಲ್ಲಿಡಬೇಕು. ಯಾರು ಅಶ್ವಿನಿ, ಮೃಗಶಿರ, ಪುನರ್ವಸು, ಪುಷ್ಯ, ಆಶ್ಲೇಷ, ಉತ್ತರ, ಸ್ವಾತಿ, ಅನುರಾಧ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಉತ್ತರ ಭಾದ್ರ ಮತ್ತು ರೇವತಿ ನಕ್ಷತ್ರದಲ್ಲಿ ಯಾರು ಜನಿಸಿರ್ತಾರೋ ಅವರಿಗೂ ಕೂಡ ಕುಜ ಎಲ್ಲೇ ಇದ್ದರೂ ಕುಜದೋಷ ಉಂಟಾಗೋದಿಲ್ಲ. ಇದು ಅತ್ಯಂತ ಮುಖ್ಯವಾದ ವಿಷಯ. ಇದನ್ನು ತುಂಬ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಯಾಕಂದರೆ ಇವೆಲ್ಲ ನೆನಪಿರ್ಬೋದು, ಆದರೆ ನಕ್ಷತ್ರಗಳು ಯಾವುದು ಅಂತೇಳಿ ನೆನಪಿಗೆ ಬರೋಲ್ಲ, ಗೊತ್ತಾಗೋದೂ ಇಲ್ಲ. ಯಾವ ನಕ್ಷತ್ರದಲ್ಲಿ ಯಾವ ಗ್ರಹ ಇದೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ನೀವು ಕೆಲವು ಕುಂಡಲಿಗಳಲ್ಲಿ ಬರೆದಿರ್ತಾರೆ, ಅಥವಾ ನಿಮಗೂ ಕೂಡ ಗೊತ್ತಾಗ್ಬೋದು, ಚಂದ್ರ ಯಾವ ಮನೆಯಲ್ಲಿರ್ತಾನೋ ಒಂದೊಂದು ಮನೆಯಲ್ಲಿ ಮೂರು ಮೂರು ನಕ್ಷತ್ರಗಳು ಬರ್ತವೆ. ಆ ನಕ್ಷತ್ರಗಳಲ್ಲಿ ಈ ಯಾವುದಾದ್ರೂ ನಕ್ಷತ್ರ ಆಗಿದ್ದರೆ ಆಗಲೂ ಕೂಡ ಕುಜದೋಷ ಬರೋದಿಲ್ಲ. ಇದಿಷ್ಟು ಕುಜದೋಷದ ವಿವರಣೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.